ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಾನು ನೋಡ್ರಿ ರಾಗಿ ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟ್ ಆದಂಥ ಮತ್ತು ಹೆಲ್ದಿ ಆದಂಥ ಒಂದು ರಾಗಿ ರೊಟ್ಟಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. 1 ಕಪ್ ರಾಗಿ ಹಿಟ್ಟು ತೊಗೊಂಡಿದ್ದೀನಿ ರೀ. ಇಲ್ಲಿ 2 ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ಸಣ್ಣಕ್ಕೆ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ರೀ. ನೋಡ್ಬೋದು. ಸ್ವಲ್ಪನೇ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕಾಯಿ ತುರಿ ರೀ, ಅರ್ಧ ಕಾಯಿ ತುರಿ, ಎಷ್ಟು ಬೇಕಷ್ಟು ನೋಡಿ ಹಾಕೋತೀನಿ, ಇಷ್ಟು ಹಾಕೋಲ್ಲ. ಇಲ್ಲಿ ನೋಡ್ಬೋದು ಸ್ವಲ್ಪ ಕರಿಬೇವು ಸೊಪ್ಪು ಸಣ್ಣಕ್ಕೆ ಹೆಚ್ಚಿನ ರೀ, 2 ಮೆಣಸಿನ್ಕಾಯಿ, ಸ್ವಲ್ಪ ಇಲ್ಲಿ ಚಿರೋಟಿ ರವೆಯನ್ನು ಇಟ್ಕೊಂಡಿದ್ದೀನಿ ರೀ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಇಟ್ಕೊಂಡಿದ್ದೀನಿ. ಇದು ಒಂದು 4 ಟೇಬಲ್ ಸ್ಪೂನು ಮೊಸರು. ನಮಗೆ ಇವೆಲ್ಲ ಬೇಕಾಗುವಂಥ ಸಾಮಗ್ರಿಗಳು ರೀ. ರಾಗಿ ರೊಟ್ಟಿ ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುವಂತಹ ರಾಗಿ ರೊಟ್ಟಿ ರೀ. ಈಗ ನಾವೊಂದು ಪಾತ್ರೆ ತೊಗೊಂಡಿದ್ದೀನಿ ರೀ. ಇದಕ್ಕೆ ನಾನು ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ ರೀ. ಇದು ಬೆಳಗ್ಗೆ ಒಂದು ಹೆಲ್ದಿ ಆದಂಥ ಒಂದು ಬ್ರೇಕ್ಫಾಸ್ಟು ಮಾಡ್ಬೋದು ರೀ. ಇಲ್ಲಿ ನಾನು ಉಪ್ಪು ಮತ್ತು ಜೀರಿಗೆಯನ್ನು ಸಹ ಹಾಕೋತಾ ಇದ್ದೀನಿ ರೀ. ಮತ್ತು ಇದಕ್ಕೆ ನೋಡಿರಿ ಕೊತ್ತಂಬರಿ ಸೊಪ್ಪನ್ನು, ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಈರುಳ್ಳಿ ಇದು ಫುಲ್ ಹಾಕ್ಕೊಳ್ಳೋದಿಲ್ಲ ರೀ, ಎಷ್ಟು ಬೇಕಷ್ಟು. ಮತ್ತು ನಮಗೆ ಕಮ್ಮಿ ಅನ್ನಿಸ್ತರೆ ಮೇಲ್ಗಡೆ ನಾವು ಹಾಕಲಕ್ಕೆ ಬೇಕಾಗುತ್ತೆ ರೀ. ಮತ್ತು ಇಲ್ಲೂ ನೋಡ್ಬೋದು ರೀ, ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ರೀ. ಮತ್ತು ನಾವು ಇಟ್ಕೊಂಡಿದ್ದೀವಿ ನೋಡಿರಿ, ಇದು ಒಂದು 5 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ. ಚಿರೋಟಿ ರವೆ ಇದು ಬೈಂಡಿಂಗ್ ಅಂತೇಳಿ ಇಟ್ಕೊಂಡಿದ್ದೀನಿ ರೀ. ಮತ್ತು ಗಟ್ಟಿ ಮೊಸರು ಒಂದು 5 ಟೇಬಲ್ ಸ್ಪೂನಷ್ಟು. ಮತ್ತು ನೀವು ನೋಡ್ಬೋದು ಇಲ್ಲಿ ಕಾಯಿ ತುರಿ ಈ ಥರನೇ ನಿಮ್ಮಲ್ಲಿ ಯಾವುದಾದ್ರೂ ಕಾಯಿ ತುರಿ ಮಣಿ ಇದ್ರೂ ಅದರಲ್ಲಿಂದನೂ ಮಾಡ್ಬೋದು ರೀ. ನಮಗೆ ಈಗ ಇದನ್ನು ಚೆನ್ನಾಗಿ ನಾವೀಗ ಕಲಿಸ್ಬೇಕಾಗುತ್ತೆ. ಈಗ ನೋಡ್ಬೋದು ರೀ, ನಾವು ಎಲ್ಲವನ್ನು ಹಾಕೊಂಡಾಗಿದೆ. ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನು ಆಯಿಲನ್ನು ಹಾಕೋತಾ ಇದ್ದೇನೆ. ಈಗ ಒಂದೆರಡು ಟೇಬಲ್ ಸ್ಪೂನು ಆಯಿಲ್ ಯಾಕಂತಂದರೆ ಇದು ನಮಗೆ ಸಾಫ್ಟಾಗಿ ಬರುತ್ತೆ ರೀ. ನಾವು ಒಳಗೆ ರವೆಯನ್ನು ಹಾಕಿ ನೋಡಿರಿ, ಅದು ಕ್ರಿಸ್ಪಿ ಆಗ್ಲಕ್ಕಂಥೇಳಿ ನಾನು ಇದಕ್ಕೆ ಆಯಿಲನ್ನು ಸಹ ಹಾಕ್ಕೊಂಡಿದ್ದೇನೆ. ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ. ಇದಕ್ಕೆ ನೀರು ನೋಡಿ ನೋಡಿ ಹಾಕೋಬೇಕಾಗತ್ತೆ ರೀ. ನಾವು ಈರುಳ್ಳಿ ಹಾಕಿ ನೋಡಿರಿ, ಈಗ ಸಣ್ಣ ಬೌಲಲ್ಲಿ ಒಂದು ಬೌಲಷ್ಟೇ ನಾನು ಹಾಕೋತಾ ಇದ್ದೀನಿ. ಅಂದರೆ ಇದು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು ರೀ. ಸ್ವಲ್ಪ ಸ್ವಲ್ಪನೇ ನೀರು ನೋಡಿ ನೋಡಿ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಈಗ ನೋಡ್ಬೋದು ರೀ, ಇದು ಒಂದು 4 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಆಪ್ಷನು ನಿಮಗೆ ಬೇಕಾದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಸೇರಿಸ್ಬೇಕಂತೇನಿಲ್ಲ. ಅಂದರೆ ಇದು ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಒಳ್ಳೆ ಟೇಸ್ಟ್ ಇರುತ್ತೆ ರೀ. ಹಾಗಾಗಿ ಒಂದು 4-5 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ನೋಡ್ಬೋದು ನಮ್ಮದು ಇವಾಗ ಚೆನ್ನಾಗಿ ಇದನ್ನು ನಾವು ಕಲಿಸ್ಕೋಬೇಕಾಗುತ್ತೆ ರೀ.
ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರ ಆಗಿದೆ ಹಿಟ್ಟು. ನಿಮಗೆ ಇದು ಇದೇ ಥರನೇ ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವೂ ಇಲ್ಲ ರೀ. ಈ ಥರನೇ ನಮಗೆ ಇದನ್ನು ಈ ಥರ ನಾವು ತೊಗೊಂಡ್ಬಿಟ್ಟು ಮಾಡೋಕ್ಕೆ ನಮಗೆ ಈ ಥರ ಉಳ್ಳೆ ಬರ್ಬೇಕು ನೋಡಿರಿ. ನಮಗೆ ಈ ಥರ ಉಳ್ಳೆ ಬಂದರೆ ನಮ್ಮದು ಎಲ್ಲಿ ಒಡೆಯೋದಿಲ್ಲ ಮತ್ತು ಇದು ಬಿಟ್ಕೊಳ್ಳೋದಿಲ್ಲ. ಹಾಗಾಗಿ ನೋಡ್ಬೋದು ಈ ಥರ ಉಳ್ಳೆ ಬರಬೇಕಾಗುತ್ತೆ. ಇದನ್ನು ನಾನು ಇವಾಗ ಕಲಸಿ ಸೈಡ್ನಲ್ಲಿ ಇಡ್ತಾ ಇದ್ದೀನಿ ರೀ. ಈಗ ನೋಡಿರಿ, ನಾನಿದು ಹೋಳಿಗೆ ಶೀಟು ಈ ಥರ ತಗೊಂಡು ಇದಕ್ಕೆ ಒಂಚೂರು ಎಣ್ಣೆಯನ್ನು ಈ ಥರನೇ ಸ್ಪ್ರೆಡ್ ಮಾಡಿದ್ದೀನಿ ರೀ. ನಾವು ಇಟ್ಕೊಂಡಿದ್ದೆ ನೋಡಿರಿ ಹಿಟ್ಟನ್ನು ಸಹ ಇದನ್ನು ತೆಗಿತಾ ಇದ್ದೀನಿ. ನಾವು ಸ್ವಲ್ಪ ಕೈಗೆ ಆಯಿಲ್ ಹಚ್ಕೊಂಡ್ಬಿಟ್ಟು ಈ ಥರ ರೀ, ನಿಮ್ಗೆ ಯಾರಿಗಾರೆ ಸ್ಟಾರ್ಟಿಂಗ್ ಮಾಡ್ಲಿಕ್ಕೆ ಬರಲ್ಲ ಅಂತನ್ನೋರ್ನು ಸಹ ಮಾಡ್ಬೋದು. ನೋಡ್ಬೋದು ರೀ, ನಮ್ಮದು ಈ ಥರನೇ ನಾವು ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿ ಈ ಥರನೇ ನೀವು ತಟ್ಕೊಂಡ್ರೆ ನೋಡ್ಬೋದು ರೀ, ನಮ್ಮದು ಬಿಟ್ಕೊಳ್ಳೋದಿಲ್ಲ. ಈ ಥರನೇ ಕೈಲಿಂದ ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟ್ ಆಗಿರ್ಬೋದು ರೀ. ಮತ್ತು ನಿಮಗೆ ಕೆಲ್ಸಕ್ಕೆ ಹೋಗೋರಿಗೆ ಇದು ತುಂಬ ಬೇಗ ಆಗುವಂಥ ಬ್ರೇಕ್ಫಾಸ್ಟು ಮತ್ತು ಹೆಲ್ದಿ ಆದಂಥದ್ದು. ನೀವು ಅಕ್ಕಿ ಹಿಟ್ಟನ್ನು ಸ್ಕಿಪ್ ಮಾಡಿದ್ರೆ ಮಾಡ್ಬೋದು. ನೋಡ್ಬೋದು, ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ನೋಡಿ ಹಾಕೋಬೋದು ರೀ. ನೋಡಿರಿ, ನಮ್ಮದು ಈ ಥರ ಸೈಜು ಆಗಿದೆ. ಅಂದರೆ ತುಂಬ ತೆಳುವೂ ಬೇಡ, ತುಂಬ ದಪ್ಪನೂ ಬೇಡ. ಈಗ ಇದು ಕಾವಲಿ ನೋಡಿರಿ ಒಂಚೂರು. ಈಗ ನೋಡಿರಿ, ನಮ್ಮದು ತವ ಒಂಚೂರು ಬಿಸಿ ಆಗಿದೆ. ಈ ಟೈಮ್ನಲ್ಲೇ ನಾನು ಇದು ಮಾಡಿಟ್ಕೊಂಡಿದ್ದೀನಿ ನೋಡಿರಿ. ಇದನ್ನು ಈ ಥರ ಹಾಕೋತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ನಾವು ಈ ಥರನೇ ಅಂದರೆ ಒಂಚೂರು ಇದು ಹತ್ಕೊಂಡಿರ್ತದೆ ನೋಡಿರಿ, ಈ ಥರನೇ ಬಿಡಿಸ್ಕೊಂಡ್ರೆ ನೋಡಿರಿ ಒಳ್ಳೆ ಒಂದು ರಾಗಿ ರೊಟ್ಟಿ ಎಲ್ಲಿನೂ ನಿಮಗೆ ಹರಿಯೋದಿಲ್ಲ. ತುಂಬ ಚೆನ್ನಾಗಿ ಈ ಥರ ಬರುತ್ತೆ ರಾಗಿ ರೊಟ್ಟಿ. ತುಂಬ ಈಸಿಯಾಗಿ ಮಾಡುವಂಥದ್ದು ರಾಗಿ ರೊಟ್ಟಿ ಆಗಿದೆ ರೀ. ನೋಡ್ಬೋದು, ನಮ್ಮದು ಸ್ವಲ್ಪನೇ ಬೇಕಿದ್ದರೆ ಸುತ್ತ ನೀವು ಎಣ್ಣೆ ಬಿಡೋರು ಎಣ್ಣೆ ಬಿಡ್ಬೋದು, ಇಲ್ಲ ಅಂತಂದರೆ ತುಪ್ಪ ಹಚ್ಚೋರು ಹಚ್ಕೋಬೋದು ರೀ. ಬೇಗನೆ ಆಗ್ತತಿ. ನೋಡ್ಬೋದು ನೀವು ಇಲ್ಲಿ ನೋಡಿರಿ, ತುಂಬ ಚೆನ್ನಾಗಿ ಈಸಿಯಾಗಿ ಇದೊಂದು ರಾಗಿ ರೊಟ್ಟಿ ನೋಡ್ಬೋದು, ತೊಂದರೆ ತೆಳುವಾಗಿನೂ ಬಂದಿದೆ ರೀ. ಈಗ ನೋಡ್ಬೋದು ರೀ, ನಾನು ದೊಡ್ಡ ಸೈಜ್ನಲ್ಲಿ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಇದು ಸ್ವಲ್ಪ ಸಣ್ಣ ಸೈಜ್ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದೇ ಸ್ವಲ್ಪ ದೊಡ್ಡ ಸೈಜ್ನಲ್ಲಿ ಮಾಡ್ಕೊಂಡ್ರೆ ನೋಡಿರಿ, ಈಗ ನೀವು ಎರಡು ಮಾಡೋ ರೊಟ್ಟಿನಲ್ಲಿ 3 2 ಮಾಡಿದ್ರೆ ಸಾಕು. ಈಗ ನಿಮಗೆ ಬೇಗನೆ ಇದನ್ನು ರೊಟ್ಟಿ ಈ ಥರನೇ ನೀವು ಕೈಲಿಂದ ತಟ್ಟಿದ್ರೆ ತುಂಬ ಈಸಿಯಾಗಿ ನೋಡ್ಬೋದು ರೀ, ಸ್ವಲ್ಪ ರೊಟ್ಟಿ ದೊಡ್ಡದಾಗಿ ಬರುತ್ತೆ. ಈಗ ನೋಡಿರಿ, ಇದನ್ನು ಸಹ ಎತ್ತಾ ಇದ್ದೀನಿ. ನೋಡಿರಿ, ಚೆನ್ನಾಗಿ ನಮ್ಮದು ರಾಗಿ ರೊಟ್ಟಿ ತುಂಬ ಚೆನ್ನಾಗಿ ಬಂದಿದೆ ಮತ್ತು ಒಡ್ಕೊಂಡಿದ್ದಿಲ್ಲ. ನಾನು ಒಂದು ಸೈಡ್ ಎಣ್ಣೆ ಹಚ್ಚಿದ್ದೀನಿ, ಇನ್ನೊಂದು ಸೈಡ್ ಎಣ್ಣೆ ಹಚ್ಚಿಲ್ಲ. ಬೇಕಾದರೆ ನೀವು ಎರಡು ಸೈಡನ್ನು ಹಚ್ಬೋದು ರೀ. ನಾನು ಇದನ್ನು ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಸಹ ಹಾಕ್ತಾ ಇದ್ದಾಗೇ ಈ ಥರ ಎಣ್ಣೆ ಬಿಟ್ಕೊಳ್ಳಿ. ಬಿಟ್ಕೊಂಡ್ಬಿಟ್ಟು ಈ ಥರನೇ ನಾವು ಇದೇನು ಹೋಳಿಗೆ ಶೀಟ್ ಇರುತ್ತೆ ನೋಡಿರಿ, ಈ ಥರ ಹಾಕಿದ್ರೆ ಸಾಕು ನಮಗೆ.
ಇದು ಸ್ವಲ್ಪ ಹಾಕಿ ಬಿಟ್ರೂ ಆಗುತ್ತೆ. ಈಗ ನೋಡ್ಬೋದು ನಮ್ಮದು ಇನ್ನೊಂದು ರೀ ಈ ಥರನೇ, ಅಂದರೆ ಸ್ವಲ್ಪ ಒಂದು ಅರ್ಧ ನಿಮಿಷಗಳ ಕಾಲ ಬಿಡಬೇಕ್ರಿ ಇದ್ರ ಮೇಲೆ. ಬಿಟ್ಟರೆ ಇದು ಚೆನ್ನಾಗಿ ಇದನ್ನು ಬಿಟ್ಕೊಳ್ಳುತ್ತೆ. ನಮ್ಮದು ಹೋಳಿಗೆ ಶೀಟು ಇದನ್ನು ಯೂಸ್ ಮಾಡೋದಂದರೆ ಮೇಲ್ಗಡೆ ಒರೆಸ್ಬಿಟ್ರೆ ಸಾಕು, ನೀರಲ್ಲಿ ಹಾಕಿ ತೊಳಿಬಾರ್ದು ರೀ. ಕೆಳಗಡೆ ನೀರು ಹತ್ತಬಾರ್ದು, ಮೇಲ್ಗಡೆ ಅಂತಂದರೆ ಈ ಥರನೇ ಮಾಡಿ ಹಾಕಬೇಕು. ಅದೇ ಟೈಮ್ ಸ್ವಲ್ಪ ಎಣ್ಣೆಯನ್ನು ಸಹ ಬಿಟ್ಕೋತಾ ಇದ್ದೀವಿ ರೀ. ತುಂಬ ಬೇಗ ಆಗುತ್ತೆ, ತುಂಬ ಟೇಸ್ಟಾಗಿಯೂ ಇರುತ್ತೆ. ಒಂದು ಸತಿ ನೀವು ಮಾಡಿ ನೋಡಿ. ಇವಾಗ ನೋಡ್ಬೋದು ರೀ ನಮ್ಮದು ರೊಟ್ಟಿ ಬೆಂದಿದೆ. ನಾನು ಇವಾಗ ಇದನ್ನು ಈ ಥರ ತಿರುಗಿಸಿ ಹಾಕ್ತಾಯಿದ್ದೇನೆ. ನೋಡ್ಬೋದು ತುಂಬ ಚೆನ್ನಾಗಿ ಬರ್ತದ್ರಿ. ಈಗ ನೋಡ್ಬೋದು ರೀ ನಮ್ಮದು ರೊಟ್ಟಿ ರೆಡಿಯಾಗಿದೆ. ಈಗ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ರೀ ತುಂಬ ಚೆನ್ನಾಗಿರ್ತದೆ. ಮತ್ತು ನೋಡ್ಬೋದು ಒಳಗೆಲ್ಲ ಚೆನ್ನಾಗಿ ನಾವು ಹಾಕಿದ ಈರುಳ್ಳಿ ಆಗಿರ್ಬೋದು, ತೆಂಗಿನಕಾಯಿ ತುರಿ ಆಗಿರ್ಬೋದು, ಎಲ್ಲವನ್ನು ನೋಡಿರಿ ತುಂಬ ದಪ್ಪನೂ ಆಗಿಲ್ಲ, ತೆಳುವಾಗಿದೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡ್ಕೊಂಡು ನೋಡಿರಿ. ಅಂದರೆ ಒಂದು ಕಪ್ ಹಿಟ್ಟಲ್ಲಿ ಒಂದು 4 ಜನ ಇದು ರವೆ ರೊಟ್ಟಿ, ರಾಗಿ ರೊಟ್ಟಿ ಮಾಡಿ ಊಟ ಮಾಡ್ಬೋದು. ನೋಡಿರಿ ತುಂಬ ಚೆನ್ನಾಗಿ ಬರಲ್ಲ ಅಂತ ಅನ್ನೋದೇ ಇಲ್ಲ ರೀ, ಬರಲಾರ್ದವ್ರನ್ನೂ ಮಾಡ್ಬೋದು. ಇಷ್ಟು ಚೆನ್ನಾಗಿ ನೋಡಿರಿ, ಇಷ್ಟು ಚೆನ್ನಾಗಿ ನಮ್ಮದು ರೊಟ್ಟಿ ರೆಡಿಯಾಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.